ಏನಣ್ಣ, ಏನು ಇಷ್ಟೊಂದು ಮಿಂಚುತ್ತಾ ಇದೆಯಾ? ಹ್ಞೂ ಕಣೋ, ಮದುವೆ ಅಲ್ವಾ? ಹ್ಞೂ ಅಣ್ಣ, ನಿಜವಾಗ್ಲೂ ನೀನು ಒಪ್ಕೊಂಡಿದ್ಯಾ? ಏನೋ ಇವತ್ತು ನಂದು ಚಪ್ರ, ಇವತ್ತು ಕೇಳ್ತಿದ್ದಿಲ್ಲ ನೀನು, ಒಪ್ಕೊಳ್ದಾನೆ ಮದುವೆಗೆ ಒಪ್ಕೊಳ್ದಾನೆ ಇವತ್ತು ರೆಡಿಯಾಗಿದ್ದೀನಾ? ನನಗೆ ಯಾಕೋ ಅನುಮಾನ ಕಣ ನಿನ್ನ ಮೇಲೆ. ಯಾಕೆ ಅನುಮಾನ ನಿನಗೆ? ಹೋಗಿ ಹೋಗಿ ಆ ಹಳ್ಳಿಗೆ ಗುಗ್ಗು ಒಪ್ಕೊಂಡಿದ್ದಿಲ್ಲಣ್ಣ, ನಿನ್ನ ಲೆವೆಲ್ ಏನು, ನಿನ್ನ ಇದೇನು, ನಿಜವಾಗ್ಲೂ ನಂಗೆ ನಂಬಲಿಕ್ಕೆ ಆಯ್ತಿಲ್ಲ. ಅಯ್ಯೋ ಹೂವಪ್ಪ ಬಲವಂತ ಮಾಡಿದ್ರಲ್ಲ ಅದಕ್ಕೆ ಒಪ್ಕೊಂಡೆ. ಬಲವಂತಕ್ಕೆ? ಓ ಸರಿ, ನೀನು ಬಲವಂತಕ್ಕೆ ಬಲವಂತ ಮಾಡ್ಬಿಟ್ರು ಅಂದ್ಬಿಟ್ಟು ಸುಮ್ಮನೆ ತಾಲಿ ಕಟ್ಬಿಡ್ತೀಯಾ? ಅಯ್ಯೋ ಬಿಡೋ ಅರುಣ್, ನೋಡ್ಕೊಳಕ್ಕಾಗುತ್ತೆ, ಯಾಕೆ ತಲೆಗೆಡ್ಸ್ಕೋಬೇಕು? ಹಾಂ ಏನಂಗಂದ್ರೆ? ಏ ನನಗೆ ಅಪ್ಪ ಅಮ್ಮನ ಖುಷಿನೇ ಮುಖ್ಯ ಕಣೋ. ಏನಪ್ಪ ನಿನ್ನ ಅರ್ಥವೇ ಆಯ್ತಾ ಇಲ್ಲ. ಅರ್ಶಿನ ಶಾಸ್ತ್ರ ಆಯ್ತಾ? ಹ್ಞೂ ಆಯ್ತು ಕಣೋ, ಯಾಕೆ ನೀನು ಬರಲೇ ಇಲ್ಲ? ಸ್ವಲ್ಪ ಕೆಲಸ ಆಯ್ತು ಮುಗಿಸ್ಕೊಂಡು ಹೋಗೋದಂತ ಇದ್ದೆ. ಸರಿ ಅರುಣ್, ನೋಡು ಈ ಡ್ರೆಸ್ಸಲ್ಲಿ ಹೆಂಗೆ ಕಾಣ್ತಾ ಇದ್ದೀನಿ? ಓ ಸೂಪರಾಗಿ ಕಾಣ್ತಾ ಇದ್ದೀನಿ ಕಣ. ಹೊಸ್ತಾ? ಹಾಂ ವಸ್ತು ಕಣೋ, ಸೂಪರಾಗಿ ಕಾಣ್ತಾ ಇದೆಯಾ. ಸರಿ ಸರಿ, ನಾನು ಬರ್ತೀನಿ ಇರು. ಹಾಂ ಸರಿ ಆಯಿತು. ಅಮ್ಮ ಅಮ್ಮ.
ಏನಪ್ಪ?
ಯಾಕಮ್ಮ ಯಾಕೆ ಹೇಳಿದ ಅರ್ಥ ನೀವು ನಿಮಗೆ? ಏನಕ್ಕೆ ಇನ್ನೂ ಒಡವೆ ಕೊಡಲೇ ಇಲ್ಲ ನನಗೆ?
ಅಯ್ಯೋ ಮಗ, ಎಲ್ಲನೂ ಕೊಟ್ಟಾದ್ರೆ ಇನ್ನೇನಪ್ಪ?
ಹಾಂ ಕೈ ಕಡ್ಗ ಮಾಡಿಸ್ತೀವಿ ಅಂದ್ಬಿಟ್ಟು ಸುಮ್ಮನೆ ಆಗೋದೆ.
ಏ ಮಾಡಾಕ್ಬಿಟ್ಟು ಬಂದಿಲ್ವಾ ಅಪ್ಪ ಹೋಗಿ ಇಸ್ಕೊಬರಕ್ಕೆ ಅಂತ ಹೋಗದೆ ಅಲಕಲ್ಲ. ಏನೊಳ್ಳೆ ಅತ್ತೆ ಮನೆ ವರದಕ್ಷಿಣೆ ಕೇಳಂಗೆ ಕೇಳ್ತೀಯಲ್ಲ ಎತ್ತವ್ವ ಅಪ್ಪನ, ಯಾಕೆ ಹಿಂಗಡಿಯ ನೀನು, ಯಾಕ್ಲಂಗಡಿಯ ನೀನು? ನಿನ್ ಬುದ್ಧಿ ಸಟ್ಟೆಗೂ ಹಿಡಿಯಕ್ಕಿಲ್ಲಕಲ್ಲ ಮಗ. ಎಲ್ಲರಿಯ ನಮ್ಮ ಅವ್ವ ಅಪ್ಪನ ಸಾಲ ಮಾಡ್ಸೋದು ಬೇಡ, ನಾವು ಅಚ್ಚುಕಟ್ಟಾಗಿ ಇದ್ದ ತಕ್ಕನಾಗ ಆಗದಂದನೆ ಬಿಟ್ಟು ಒಳ್ಳೆ ಹೆಂಗ್ ಹೊಟ್ಟೆ ಉರಿಸ್ತೀಯ ನೋಡು.
ಹಾಂ ನಾನು ಸುಮ್ಮ ಸುಮ್ಮನೆ ನಿಂತ್ಕೊಳ್ಳೋಕ್ಕಾಗಲ್ಲ ಮಲ್ಲಿ, ನನ್ನ ಲೆವೆಲ್ ತಕ್ಕನಾಗ ಇರಬೇಕಲ್ವಾ?
ಅಲ್ಲ ಕಣಪ್ಪ, ಈಗ ಸುಮ್ಕಿರು ಆಯ್ತು, ನಮ್ಗೆ ಏನಿಲ್ಲ ಮಾಡೋದು ಮಾಡ್ತೀವಿ, ಆಮೇಲೆ ಸಾಲ ಉರಿಸ್ತೀವಿ, ಒತ್ಕೊಳ್ಳಿ ಸುಮ್ಕಿರು.
ಹಾಂ ನಾನೇನು ಸಾಲ ಉತ್ಕೊಳ್ಳಿ, ಅದೆಲ್ಲ ಇಲ್ಲಪ್ಪ, ಸಾಲ ಗಿಲ ಉತ್ಕೊಳ್ಳೋ ಅಂತ ಸೀನಂತೂ ಇಲ್ಲ.
ಒತ್ಕೊಳ್ಳೋರು ಸಿಕ್ಕಿಲ್ಲ ಸುಮ್ನಿರ್ ಮಗ, ಆಯ್ತು ಹೋಗದೆ ಅಪ್ಪ ಇಸ್ಕೊಬರ್ತದೆ.
ಅಮ್ಮ ನೋಡು, ನಾನು ಹೇಳ್ತಾ ಇದ್ದೀನಿ ಕೇಳು, ನಾನು ಹೇಳಿರೋ ಒಡವೆ ಒಂದು ಒಡವೆ ಕಮ್ಮಿ ಆದರೂ ನಾನಂತೂ ತಾಲಿ ಕಟ್ಟಲ್ಲ.
ಏನ್ ಮಗ ಹಿಂಗಡಿಯ ನೀನು? ಏನ್ ನೀನೇ ಸರಿಯಾ? ನೀನೇ ಸರಿಲ್ಲ? ಮತ್ತೆ ಅವತ್ತು ಯಾಕೆ ಒಪ್ಕೊಂಡೆ ನೀನು? ಮಾತೊಂದು ದಿವಸ ಹೇಳುವೆ ನೀನು ನನಗೆ, ನಾನು ಮೊದಲೇ ಹೆಣ್ಣು ಹೆಣ್ಣು ನೋಡಕ್ಕಿಂತ ಮುಂಚೆಗೆ ಅಪ್ಪ ಹಿಂಗೆ ಮಾವನ ಮಗಳನ್ನ ಹಿಂಗೆ ಮದುವೆ ಆದಿಲ್ಲ ಹೆಂಗೆ ಏನಿದ್ಕೆ ನಿಮ್ಮಿಷ್ಟ ನಿಮ್ಮಿಷ್ಟ ಅಂತ ಅವತ್ತು ನನ್ಬಿಟ್ಟು ನಾಳೆಗೆ ದಾರಿ ಇವತ್ತು ಚಪ್ರ ಇವತ್ತು ಹಿಂಗೆ ಮಾತಾಡ್ತೀಯಲ್ಲ ನೀನು, ಸರಿ ನಿನ್ ಬುದ್ಧಿ ಕಲ್ತಿರೋದು? ಸಂಜೆ ಆದ್ರೆ ಛತ್ರಕೋಬೇಕು, ಇದಕ್ಕೆ ಹಿಂಗೆ ಆಡ್ತಾ ನೀನು?
ಅವ್ವ ಅದೆಲ್ಲ ಗೊತ್ತಿಲ್ಲ ನನಗೆ. ನನಗೆ ಬೇಕಾಗಿರೋದೇನು ಹೇಳು, ನಾನು ಏನೇನು ಬೇಕು ಅಂತ ಕೇಳಿದ್ದೀನಿ ಅವೆಲ್ಲ ಮಾಡಿಸಿದ್ರೆ ಮಾತ್ರ ಮದುವೆ ಆಗೋದು, ಇಲ್ಲ ನಾನು ಯಾವುದೇ ಕಾರಣಕ್ಕೂ ಆಗಲ್ಲ.
ಇದೊಳ ಸರಿ, ಅದು ನಿಮ್ಮಂತ ಮಕ್ಕಳೇ ಹುಟ್ಟಬೇಕು ಕಲ್ಲ, ನಿಮ್ಮಂತ ಮಕ್ಕಳೇ ಹುಟ್ಟಬೇಕು, ಇದೇ ಬಟ್ಟೆ ಬೇಕು ಅದೇ ಇದಾಗಬೇಕು ಅನ್ಕೊಂಡು ಬೊಗಳ್ಬಿಟ್ಟು ಅವ್ನು ಕೇಳಿ ಕೇಳಿದ ಅಂತ ಕೊಟ್ಟಿವಿ, ತಿರ್ಗಾ ಈ ಥರ ರಾಗ ಹೇಳ್ತೀಯಲ್ಲ. ಮದುವೆ ಆದ್ಮೇಲೆ ಹಿಂಗೆ ಆದ್ರೆ ಹೆಂಗ್ಲ ಮಾಡೋದು, ಹೆಂಗ್ ಮಾಡೋದು? ಥೂ ಮುಂಡೆ ಮಗನೇ ಹೋಗು, ನಿನ್ನ ಹಚ್ಕೊಂಡು ನಾನು ಮಾತು ಕೊಟ್ಬಿಟ್ಟು ನನ್ನ ತಮ್ಮನ್ಗೆ, ನನಗೆ ಬುದ್ಧಿ ಇಲ್ಲ ನನ್ನ ತಮ್ಮನ್ ಮಾತು ಕೊಟ್ಬಿಟ್ಟು ಇವತ್ತು ತಲೆ ತಗ್ಸಂಗ್ ಮಾಡ್ಬಿಡಕರಪ್ಪ ನಿನ್ನ ಅಮ್ಮಯ್ಯ. ಅದೇ ನಿಮ್ಮನ್ನ ಸೋಕೆಗೆ ಬೆಳೆಸೋದಲ್ಲ, ಅಲ್ಲೇ ನಾವು ಮಾಡ್ಕೊಂಡಿದ್ ತಪ್ಪು, ಕಷ್ಟೇನು ಸುಖೇನು ಅಂತ ತೋರಿಸ್ಬೇಡ ನಮ್ಮ ಮಕ್ಳಿಗೆ. ಅಚ್ಚುಕಟ್ಟಾಗಿ ಓದ್ಕೊಂಡ್ ಬರ್ಕೊಂಡು ಚೆನ್ನಾಗಿರ್ಲಿ ಅಂತ ನಾವು ನಮ್ಮ ಕಷ್ಟ ಎಷ್ಟೇ ಕಷ್ಟ ಬಂದ್ರು ನಾವು ಒಟ್ಟಗಾಕೊಂಡು ನಿಮ್ಮನ್ನ ಚೆನ್ನಾಗಿ ಬೆಳೆಸೋದ್ವಲ್ಲ. ತಿಂತಿರೋ ಗಾಯ ಗಾಯ ಕ್ಯಾಟ್ಕೊಂಡು ಆಡಿಸ್ತದೆ ನಿಮ್ಗೆ ಮುಂಡೆ ಮಕ್ಳೇ. ಅದೇ ಅಂಗಡಿಯ ನೀನು
ಅವ್ವ ಸುಮ್ಮನೆ ನೀನು ಜಾಸ್ತಿ ಮಾತಾಡಬೇಡ ನೀನು, ಆಯಿತಾ? ನನಗೆ ಇಷ್ಟ ಇಲ್ಲ ನನಗೆ ಈ ಮದುವೆ.
ಇದ್ಯಾಕ್ಲೆ ಇವತ್ತು ಚಪ್ರ ನಾಳೆಗ್ ದಾರ ಇದ್ಯಾಕ್ಲೆ ಹಿಂಗಂತ ಇದೀ ನೀನು?
ಮತ್ತೆ ಸುಮ್ಮನೆ ಇರ್ಬೇಕು, ಮತ್ತೆ ನಾನು ಕೇಳಿ ತರ್ಸ್ಕೊಡು ನೀನು. ಮತ್ತು ನೀನು ಸುಮ್ಮನೆ ನನ್ಗೆ ಕೋಪ ಬರ್ಸ್ತಾ ಇದೀಯ ನೀನು.
ಪಾಪ ಬಂದದು ಯಾಕೆ? ನನ್ನ ತಮ್ಮನ ಮಗಳು ಏನಾಗಿದ್ದಳು? ಅವ್ಳ ಕಾಸಂದಲ್ಲಿ ನುಗ್ಬೇಕು ಹೋಗು, ಬೇರೆಯವರು ಅಷ್ಟು ಚೆನ್ನಾಗಿ ಬುದ್ಧಿ ಕಲ್ತದೆ ಅಂತ ಹೆಣ್ ಸಿಗಕ್ಕೆ ಪುಣ್ಯ ಮಾಡಿರ್ಬೇಕು ಕಲ. ನಿನ್ ಬಾಯಿ ಇಟ್ಟಾಕ ಇದನ್ ತಾಮಸಿ ಮಾಡಿದಿಲ್ಲ, ಊರ್ ಜನಗಳು ಮದ್ ಮುಂದ್ಗಡೆ ನಂಗೆ ಮಾನ ಮರ್ಯಾದೆ ಹೋಗ್ಲಿ ಅಂತವ ನನ್ನ ತಮ್ಮನ್ಗೆ ಏನಂತ ಉತ್ತರ ಕೊಡನ್ಲೆ? ಯಾಕೆ ಹಿಂಗ ಆಡ್ತಿದಿ ನೀನು?
ಸುಮ್ಮನೆ ಮಾತಾಡ್ಬೇಡವ. ನಾನು ಏನಂದಿದ್ದೆ ನಿನಗೆ? ನಾನು ಕೇಳೋ ಒಡವೆ ಎಲ್ಲ ಮಾಡಿಸ್ಲೇಬೇಕು ಅಂತ ಹೇಳಿದೆ ಅಲ್ವಾ? ತಪ್ಪ ನೀನು ಮಾಡ್ಕೊಬಿಟ್ಟು ನನಗೆ ಮಾತಾಡಬೇಡ ನೀನು.
ನೀನು ಒಡವೆ ಒಡವೆ ಅಂತ ಏನು ಎಣ್ಣೆ ಆಡ್ತೀಯಲ್ಲ ನೀನು, ಒಡವೆ ಒಡವೆ ಅಂತ ಎಣ್ಣೆಕ್ಳು ಇಷ್ಟು ಹುಚ್ಚು ಹುಚ್ಚಿಸ್ಕೊಳಕಿಲ್ಲಪ್ಪ. ಅಯ್ಯೋ ಶಿವನೇ ಕತ್ತು ಹೋಗು ಭಗವಂತನೇ.
ಹೆಣ್ಣಾಗ್ಬಿಟ್ಟಿದ್ರು ಏನಪ್ಪ ಗತಿ? ಯಾಕೆ ಹಿಂಗೆ ಒಡವೆ ಒಡವೆ ಅಂದಿಲ್ಲ? ಅದೇನು ಹುಚ್ಚು ಬಂದಿದ್ದಲ್ಲ ನಿನಗೆ? ನಾವು ಸಂಪಾದನೆ ಮಾಡಿರೋ ಆಸ್ತಿ ಬದುಕು ಎಲ್ಲ ಯಾರಿಗೆ ಮಗ? ಅಸಕ ಹೇಳ್ತೇನೆ ಕೇಳ್ಕೊ, ನಿಜವಾಗ್ಲೂ ಈ ಮದುವೆ ನಿಂತು ಹೋದ್ರೆ ನಿಮ್ಮ ಅವ್ವನ ಜೀವಂತವಾಗಿ ನೋಡಕ್ಕಿಲ್ಲ. ನನ್ನ ತಮ್ಮ ಮದುವೆ ಮಾಡಕ್ಕಿಲ್ಲ, ದುಡ್ಡಿಲ್ಲ ಕನಕ ಅನ್ಕೊಂಡು ಪಾಪ ನನ್ನ ತಮ್ಮ ಕುಂತಿದ್ದ. ನಾನು ಮಾಡ್ಕೊತೀನಿ, ನನ್ನ ಮಗ ಒಳ್ಳೆ ಮಕ್ಕಳು ಬೇರೆ ಐತೆ ಎಲ್ಲಿಂದಾರು ತಂದ್ಬಿಟ್ಟು ಕೊಟ್ಬಿಟ್ಟು ಆಮೇಲೆ ಕಣ್ಣು ಬಾಯಿ ಬಿಡ್ಬೇಕಾಯ್ತದೆ ಅಂದ್ಬಿಟ್ಟು ಒಳ್ಳೆ ಹೆಣ್ಣು ಅಂದ್ಬಿಟ್ಟು ಮಾಡ್ಕೊತೇವನಿ, ನಿನ್ನ ಜೀವನ ಚೆನ್ನಾಗಿರ್ತದೆ. ತಿಗ ಮುಚ್ಕೊಂಡು ಆಗತ್ ಕಲಿ ನೀನು.
ಈಗ ನಾನು ಆಗಲ್ಲ ಅಂತ ಹೇಳಲಿಲ್ಲ, ನಾನು ಕೇಳಿದ್ದೇನು ಒಡವೆ ಕೇಳಿದ್ದು ಅಷ್ಟೇ, ಕಡ್ಗ ಇಲ್ಲ.
ಹೋಗದೆ ನಿಮ್ಮ ಅಪ್ಪ ಇಸ್ಕೊಬರಕ್ಕೆ ಅಂತ ಹೇಳ್ತಾ ಇರಲ್ಲ, ಇದಕ್ಕೆ ನಡಿಯ ನೀನು? ಓ ಇದೊಳ್ಳೆ ಸರಿ ಅಂತ ನಾಳೆಗೆ ದಾರ ಇವತ್ತು ಚಪ್ರ ಹಿಂಗೆ ನಿನ್ಗೆ ಆಡಿದ್ರೆ ಸಂಜೆ ಮೇಲೆ ಎಲ್ಲ ಛತ್ರಕ್ಕೆ ಹೋಗ್ಬೇಕು. ಕಡ್ಗ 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 ಅಂತ ಕುಂತಿಯಲ್ಲ, ಚಿಂದಂತ ಜೀವನವ ಹೆಂಗೋ ಒಳ್ಳೆ ಹುಡುಗಿ ಸಿಕ್ಕದೆ ಕಣೋ, ಹೆಂಗೋ ಚೆನ್ನಾಗಿರ್ಬೋದು ಅನ್ನೋದು ಕಂಡಿನಿ. ಒಂದ್ ದಿವಸ ಹೆಣ್ಗೊಂದು ಫೋನ್ ಮಾಡಿ ಮಾತಾಡ್ಲಿಲ್ಲ ನೀನು. ಎಲ್ಲವ ಮದುವೆ ಫಿಕ್ಸ್ ಆದ್ಮೇಲೆ ಎಷ್ಟು ಚೆನ್ನಾಗಿ ನಗ್ ನಗಿತಾ ಇದ್ದಾರೋ, ಒಂದು ಒಳ್ಳೇದು ಮಾತಾ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಚೆನ್ನಾಗಿರ್ದಾನೆ ಬಿಟ್ಟು ಒಂದ್ ದಿವಸ ಒಂದು ಫೋನ್ ಮಾಡಿದ್ದೆ ನೀನು. ಮದುವೆ ಆದಿಲ್ಲ ಇಲ್ವಾ ಅಂತ ನಾನು ಕೇಳಿಲ್ವಾ? ಕೇಳಿದ್ಕೆ ನಿನ್ನ ಇಷ್ಟ, ನೀವು ಎಲ್ಲಿ ತೋರಿಸ್ತಿರಲ್ಲ ಆಯ್ತೀರಿ ಅಂತ ಬೊಗಳ್ಬಿಟ್ಟು ಈಗ ಈ ಥರ ಉಲ್ಟಾ ಪಲ್ಟಾ ಮಾತಾಡ್ತೀಯಲ್ಲ ನೀನು. ಸರಿ ಯಾವತ್ತೇ ಹೇಳ್ಬಿಡ್ಬೇಕಾಯ್ತು ಕಲ, ನಂಗೆ ಇಷ್ಟ ಇಲ್ಲ ಅಂದ್ಬಿಟ್ಟು ನಾವೇನು ಬಲವಂತ ಮಾಡಿದ್ವ ನೀನ? ಬಲವಂತ ಮಾಡಿದ್ವ ಹೇಳು? ಯಾಕೆ ಹಿಂಗೆ ಬುದ್ಧಿ ಕಲ್ತಿದ್ದೀನಿ ನೀನು? ಯಾವಾಗ ಬುದ್ಧಿ ಕಲಿ ನೀನು? ನಾನು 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 ಹೇಳ್ತೇನೆ ಕೇಳ್ಕೊ ಮಗ, ನಿಜವಾಗ್ಲೂ ನಿಮ್ಮ ಅವ್ವನ ಸಾಯಿಸ್ಬೇಕಾಯ್ತದೆ ನೀನೇ ನಿನ್ನ ಕೈಯಾರವ ತಿಳ್ಕೊ. ಕಡ್ಗ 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 ಅಂತಾನೆ ಹೆಂಗೋ ಅಚ್ಚುಕಟ್ಟಾಗಿ ಮದ್ವೆ ಬಿಟ್ಟು ನೆಮ್ಮದಿಯಾಗಿ ಇರೋದ್ ಕಂಡಿವ್ನಿ. ಇವತ್ತಿನ ಕಾಲದಲ್ಲಿ ಗಂಡಕ್ಳಿಗೆ ಎಣ್ಣೆ ಸಿಗ್ತಾ ಇಲ್ಲ ಅಂಥದ್ರಲ್ಲಿ ನನ್ನ ತಮ್ಮ ಪಪ್ಪ ನಮ್ಮ ಅಕ್ಕ ಕೇಳಿದ್ರ ಅಂತ ಒಪ್ಕೊಂಡು ಮಾಡ್ತಾವನೆ. ನಮ್ದು ತಮ್ಮದಾಗದೆ ಸ್ವಾದ್ರ ಮಾವನ ಮಗಳು ಸಾಲ್ತ್ಕೆ ಹೆಂಗಿರ್ಬೇಕು ಏನೊಳ್ಳೆ ಹೆಣ್ಣು ಕಂಡ್ರೆ ಹಾಕಿಲ್ಲ, ಒಂದಿವ್ಸ ಫೋನ್ ಮಾಡಿ ಮಾತಾಡ್ಲಿಲ್ಲ.
ಏನಮ್ಮ ನೀನು ಒಬ್ಳು ತಾಯಿನ, ಎಲ್ಲರೂ ಫೋನ್ ಮಾತಾಡ್ಬೇಡ ಹುಡುಗಿರ ಜೊತೆ ಅಂತ ಹೇಳಿದ್ರೆ ನೀನು ಮಾತಾಡು ಅಂತ ಹೇಳ್ಕೊಡ್ತೀಯಲ್ಲ, ನಿಂದೊಳೆ ಸರಿ ಆಯ್ತಪ್ಪ.
ಸರಿ ಬಿಡ್ಲ, ಮದುವೆ ಫಿಕ್ಸ್ ಆಗದೆ ಇವ ನಾಳೆಗೆ ನೀನು ಹೆಡ್ತಿ ಆಯ್ತಾಳೆ, ಮಾತಾಡಿದ್ರೆ ಎಲ್ಲ ತಪ್ಪು, ಮಾತಾಡಿದ್ರೆ ಏನು ತಪ್ಪು? ಒಬ್ರಿಗೊಬ್ರು ಮಾತಾಡ್ಕೊಂಡು ಭಾವನೆಗಳು ಹಂಚ್ಕೊಂಡ್ರೆ ಅಲ್ವಾ ನಾಳೆ ದಿವಸಕ್ಕೆ ಜೀವನ ಚೆನ್ನಾಗದು. ಮಾವನ ಮಗನ ಮಗಳ ಜೊತೆ ಮಾ ಫೋನ್ ಮಾತಾಡ ಬೇಡ ಅಂತ ಯಾರಂದರು ನಾನೇ ಹೇಳ್ತಾ ಇಲ್ವಾ? ಎಂಗೇಜ್ಮೆಂಟ್ ಆದ್ಮೇಲೆ ಹೇಳ್ದೆ ಇಲ್ವಾ ಫೋನ್ ಮಾಡ್ಲಾ ಬೆಣಿಗೆ ಅಂತ. ಇಲ್ಲ ಆಗ ಮಾಡ್ತೀನಿ ಈಗ ಮಾಡ್ತೀನಿ ಹಂಗೆ ಕಾಲ ದುಡ್ಕೊ ಬಂದೆ, ಈಗ ನೋಡಿದ್ರೆ ನೀನು ಹಿಂಗೆ ಅಂತೀಯ ನೀನು. ಹಂಗಾರೆ ಜೀವನಕ್ಕಿಂತ ನಿಂಗೆ ಚಿನ್ನನೇ ಎತ್ಲ, ಚಿನ್ನ ಕೊಟ್ಟು ನಾನು ಮದುವೆ ಹಾಕಿಲ್ಲ ಅಂತಿದೆಯಲ್ಲ ನೀನು. ಬಡವರ ಮನೆ ಹೆಣ್ಮಕ್ಳು ಕಣಪ್ಪ, ನಿನ್ಗೇನೋ ಎತ್ತಗಳ ಜೀವನ ನಡೀತದೆ, ಹೆಣ್ಮಕ್ಳು ಪರಿಸ್ಥಿತಿ ಹೆಂಗಾಗ್ಬೇಕಲ್ಲ?
ಅಯ್ಯೋ ಏನು ಹಿಂಗೆ ತಲೆ ತಿಂತಿದ್ಯಾ ಇವಾಗ? ನಾನು ಆಗಲ್ಲ ಅಂತ ಹೇಳಿಲ್ಲ, ಕಡ್ಗ ಬೇಕು ಅಂತ ಕೇಳಿದೆ ಅಷ್ಟೇ. ಯಾಕಲೆ ನೋಡ್ಲೇ
ಇಸ್ಕ ಬಂದ್ರೆ ಕೊಡಿ ಇಷ್ಟ ಕಾಣ್ಲುವೆ, ಇದ್ರ ಸುದ್ದಿನೇ ಜಗಳ ಅಂತ ಕೂತಿದ.
ಏನಂತೆ?
ಕಡ್ಗ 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 ಅಂತ ಕೂತಾನೆ ಕಣ್ಮರೆಯ, ಕಡ್ಗು ಹೆಚ್ಚಾಗಿರತ್ತಂತೆ ಅವ್ನಿಗೆ ಜೀವನಕ್ಕಿಂತವ.
ಏನಲ್ಲ ನಿನಗೆ ಉತ್ಲ ನಿನಗೆ? ಅದೇನಂಗೆ ಬುದ್ಧಿ ಕಲ್ತಿದ್ರು ಅಪ್ಪ ಪುಣ್ಯಾತ್ಮರ ಮಕ್ಕಳು, ಎಷ್ಟು ಚೆನ್ನಾಗಿ ಬುದ್ಧಿ ಕಲ್ತ್ಕೊಂಡು ಪಾಠ ಮಾಡ್ಕೊ ಹೋದಾರೋ. ಅದೇ ನಾವು ನಿಮಗೆ ಭಾರ ವಹಿಸ್ನಿವಲ್ಲ, ಅದೇ ದೊಡ್ಡ ತಪ್ಪಾಗಿದ್ದು. ಭಾರ ಒರ್ಸ್ಬಿಟ್ಟು ನಿಲ್ಸ್ಬೇಕಾಗಿತ್ತು ನಾವು ಕಂಡರಂಗೆ. ಬುಡೋತಾಗೆ ಓದ್ಕೊಂಡು ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿರ್ಲಿ, ಸೋಕಿಯಾಗಿ ಬೆಳೀಲಿ ಅಂತ ಅಂದ್ವಲ್ಲ, ಅದೇ ತಪ್ಪಾಗಿರೋದು ನಮ್ಮದು. ನಾವು ಎಷ್ಟೇ ನೋವು ತಿಂದ್ರು ನಮ್ಮ ಮಕ್ಕಳು ನೋವು ತೋರ್ಬಾರ್ದು ಅಂತ ಮಾಡಿದ್ವಲ್ಲ, ಅದೇ ಕಾಲ ತಪ್ಪಾಗಿದ್ದು. ಇಸ್ಕೊಬರಕ್ಕೆ ಎಷ್ಟು ಕಷ್ಟ ಆಯ್ತು ಅಂತ ಗೊತ್ತಾ ನಿನಗೆ? ಏನಕ್ಕೆ ಕಷ್ಟ ಆಯ್ತದೆ? ನಾನು ಅವಾಗಲೇ ಹೇಳಿರ್ಲಿಲ್ವಾ ಇವೆಲ್ಲ ಇರಲೇಬೇಕು ನನ್ನ ಮದುವೆಗೆ ಅಂತ? ಏನೇನೋ ಹೇಳಿದೆ, ಹೋಗ್ಸ್ಕೊಬರಕ್ಕೆ ನಮ್ಗೆ ಗೊತ್ತೋ ಕಷ್ಟ ಏನು ಅಂತ. ತಕಲ ಸುಮ್ ಜಾಸ್ತಿ ಮಾತಾಡ್ಬೇಡ, ಓಲ ಮುಡಿಕೊಲ್ಲ ಅದೇನೋ ಹಾಕೋಲ್ಲ.
ಸುಮ್ಮನೆ ಈಗ ಯಾಕೆ ಬರೀ ಮಾತು, ಎಷ್ಟು ಮಾತಾಡಿದ್ರು ಅಷ್ಟೇ ಮುಡಿಯವು, ಅರ್ಥ ಮಾಡ್ಕೊಳ್ಳೋದ್ಮೇಲೆ ಇನ್ಯಾಕೆ ಅನ್ಯಾರ್ಲ ತಗಲ. ಏನು ಕಡ್ಗ ಕಡ್ಗ ಅನ್ಕೊಂಡು ಇಟ್ಕೊಂಡು ಕೂತಿದ್ದಾಳೆ, ತಕೋ ಹೋಗಿ ಮುರುವಾದಿಂದ ರೆಡಿಯಾಗು ಈಗ, ಚೌಟ್ರಿಗೆ ಹೋಗ್ಬೇಕು.
ಆಯ್ತು, ಹ್ಞೂ ಆಯ್ತು ಆಯ್ತು ಸರಿ ಬಿಡು.
ಯಪ್ಪತ್ತು ಇಂಥ ಮಕ್ಕಳ ಯಾವ ಸತ್ರುಗಳಿಗೂ ಬೇಡಕನಪ್ಪ.
ಯಾಕ್ಲೆ ಏನಂತಂದ್ಲೆ?
ಥೂ, ಏಳೇಳು ಜನ್ಮಕ್ಕೂ ಕೇಳ್ಕೊ ಪಡ್ಕೋಬೇಕು ಇಂಥ ಮಕ್ಕಳನ್ನ. ಅಲಕಂಬರಯ್ಯ ಕಡ್ಗ ತಂದ್ಕೊಂಡು ನನ್ನ ಮದುವೆನೇ ಐಕಿ ಅಂತ ಕುಂತಾನಲ್ಲ ಇವತ್ತು ಚಪ್ರೆ ನಾಳೆಗೆ ದಾರೆ. ಆ ಈ ನನ್ನ ಮಗ ನಿಜಕ್ಕೂ ಎಣ್ಣ ಬಾಲ್ಸನ ಅನ್ನೋದು ಏತ್ನ್ಯಾ ಕುಂತದ್ ನಂಗೆ ಕಣ್ಮರಯ್ಯ. ಪಾಪ ನನ್ನ ತಮ್ಮನಿಗೆ ಮಾತು ಕೊಟ್ಬಿಟ್ಟು ಒಯ್ದ ಮಾಡಕ್ಕಿಲ್ಲ ಅಂದ್ರೆ ಹಿಂಸೆ ಮಾಡ್ಬಿಟ್ಟು ಮಾಡ್ಲಾ ಮಾಡ್ಲಾ ಅಂದ್ಬಿಟ್ಟು ಈಗ ಆಸೆ ಉಡ್ಸ್ಬಿಟ್ಟು ಮೋಸ ಮಾಡೋಕ್ಕಾಗದ. ಹೆಂಗೆ ಮಾಡೋದು ಈಗ? ಅದಾಗ ಮದುವೆ ಕಿತ್ತಾಕ್ಬಿಡತ್ತಗೆ.
ಏಯ್ ಕೂತ್ಕೋ ಸುಮ್ಮನೆ, ಒಳ್ಳೆ ಹುಡುಗಿ ಸುಮ್ಮನೆ ಮದುವೆ ಆದ್ಮೇಲೆ ಎಲ್ಲ ಸರಿ ಆಯ್ತದೆ. ಅದು ಯಾಕಂಗಂದ್ಯಾ ನೀನು? ನೀನು ಸರಿ ಬಿಡು, ಒಳ್ಳೆ ಚೆನ್ನಾಗಂತಿದ್ಯಾ ನೀನು. ಬೇಡ ಬೇಡ ಬೇಡ, ಹಂಗೆ ಬೇರೆ ಹಂಗೆ ಅಂದ್ಬಿಟ್ಟು ಕಣವ. ಇವತ್ತಿನ ಕಾಲದಲ್ಲಿ ಗಂಡಿಗೆ ಹೆಣ್ಣು ಸಿಗೋದೆ ಕಷ್ಟ ಕುಂತದೆ. ಅದರಲ್ಲೂ ಒಳ್ಳೆ ಹುಡುಗಿ ಪಾಪ ಹೆಣ್ಣು ಇರ್ಲಿ ಸುಮ್ಕಿರು, ನಮ್ದು ತಮ್ದಾಗದೆ ಹೆಂಗೋ ಅಡ್ಜಸ್ಟ್ ಮಾಡ್ಕೊ ಹೋಯ್ತದಂತೆ. ಈಗ ಹಿಂಗೆ ಆತನ ಹುಡುಗ ಬುದ್ಧಿ ಮದುವೆ ಆದ್ಮೇಲೆ ಸರಿ ಆಯ್ತಾನೆ ಸುಮ್ಕಿರು, ತಲೆ ಕೆಡ್ಸ್ಕೊಂಡು.
ಅದಕ್ಕೆ ಕಣ್ಮರಯ್ಯ ನಾನುವೇ ಹೆಂಗೋ ನನ್ನ ತಮ್ಮನ ಮಗಳಾದ್ರೆ ಅದಕ್ಕೆ ಏನು ಹಾರ್ಕೋದ್ಲಲ್ಲ ಮುರ್ಗ್ ಬಂದಲ್ಲ ಒಳ್ಳೆ ಹುಡುಗಿ ಅಡ್ಜಸ್ಟ್ ಮಾಡ್ಕೊ ಹೋಯ್ತದೆ ಅಂದ್ಬಿಟ್ಟೆ ನಾನು ಹಂಗೆ ಪಟ್ಟಾಡ್ತಾ ಇರೋದು. ಇಂಥ ನನ್ನ ಮಕ್ಳು ಕುಟೆ ಇಂಥ ಅಂತ ಇವ್ರಂಗೆ ಬುದ್ಧಿ ಕಲ್ತಿರೋ ತಂದು ಕೂಡ ಹಾಕುರ್ರೆ ಅವ್ರು ಬಂದಿಸ್ ಬಾಳಾರ ಬಾಳಾರ ಹೇಳು ಇಂಥ ಬುದ್ಧಿ ಕಲ್ತಿರೋವು. ಅದಕ್ಕೆ ಹೆಂಗೋ ಅಡ್ಜಸ್ಟ್ ಮಾಡ್ಕೊ ಹೋಯ್ತದೆ ಬೆಣ್ಣಾರಿ ಅನ್ಕೊಂಡು ನಾನು ಹೆಂಗೋ ಚೆನ್ನಾಗಿರ್ಲಿ ನನ್ನ ತಮ್ಮನ ಮಗಳು ಅಂತ ನಾನು ಆಸೆಯಿಂದ ಮಾಡ್ಕೊಳ್ಳೋದಂದ್ರೆ ಈ ಮುಂಡೆ ಮಗನಿಗೆ ಏನು ಕೇಳಿ ಬಂದಿರೋದು? ಬರೀ ಕಡ್ಗದ ಮಾತಿಗೆ ಮದುವೆ ಬೇಡ ಅಂತ ಕುಂತಾನಲ್ಲ. ಇವತ್ತು ಚಪ್ರ ನಾಳೆ ದಾರೆ ಏನು ಗತಿ ಹಿಂಗಾದ್ರೆ ಗೊತ್ತು ಗುರಿಲ್ದ ಮನೆ ಹೆಣ್ಮಕ್ಳು ತಂದ್ಬಿಟ್ಟು ಇಂಥ ನನ್ನ ಮಕ್ಳಿಗೆ ಗಂಟಾಕ್ಬಿಟ್ಟು ಕಣ್ಣು ಬಾಯಿನ ಬಿಡ್ಬೇಕಾಯ್ತದೆ ಆಮೇಲೆ.
ಓ ಬಾಲೆ ತಿಳ್ಕೊತಾನೆ ತಗಿನ್ ಏನು ಮಾಡಿ ಈಗ ಹಿಂಗೆ ಆಡ್ತಾನೆ ಮುಂದೆ ಬುದ್ಧಿ ಬುದ್ಧಿ ಬರ್ತಾನೆ ಇದ್ದದ. ಬಾ ಬಾ ಬಾ, ಆಗ್ಬೇಕಾದ್ರೆ ಕೆಲಸಗಳವೆ ನೋಡ್ ಬಾ. ಇನ್ನೇನು ಸರಿ ಐತದೆ ಎಲ್ಲ ಒಡವೆ ಗಿಡವೆ ಎಲ್ಲ ಆದ್ವಲ್ಲ ಅವ್ನು.
ಕಾಣೆ ಕಣಪ್ಪ ದೇವ್ರೇ, ಎಷ್ಟೊತ್ತು ನಾಳೆ ಒಂದು ದಿವಸ ಕಳೆದ್ಬಿಟ್ರೆ ಆ ಹೆಣ್ಣು ಕುತ್ತಿಗೆ ಒಂದು ತಾಲಿ ಒಂದು ಬಿದ್ದುಬಿಟ್ರೆ ನನಗೆ ಆಗ ನೆಮ್ಮದಿ ಕಣ್ಮರೆ. ಅಲ್ಲಿ ಗಂಟ ನಂಗೆ ನೆಮ್ಮದಿಲ್ಲ. ಇವ್ನು ಮಾತಾಡೋ ಮಾತಲ್ಲಿ ಜೀವ ದೋಸೆ ಕಂಡಂಗೆ ಆಯ್ತು ಕಣ್ಮರೆಯ. ನನ್ನ ತಮ್ಮ ನನ್ನ ತಮ್ಮನೇಸಿ ಬದುಕಾರ ಮರೆಯ, ಪ್ರಾಣ ಕಳ್ಕೊಬಿಡ್ತಾರೆ ನಿಜಕ್ಕೂ. ಮದುವೆ ನಿಂತವ್ರೆ ಒಸಿ ಬೇಜಾರು ಮಾಡ್ಕೊಂಡಾರ, ಒಸಿ ನೋವು ತಿಂದಾರ. ನಮ್ಗೆ ಆ ಕರ್ಮ ನಾವೇ ಕಟ್ಟುಣ್ಬೇಕು. ಈ ಮುಂಡೆ ಮಗ ಹಿಂಗೆ ಅಂತ ಕುಂತವನಲ್ಲ.
ಏ ಬಲೆ, ನೀನು ತಲೆಗೆಡ್ಸ್ಕೊಬೇಡ ನೀನು, ಸರಿ ಆಯ್ತದೆ. ಅದಕ್ಕೆ ತಲೆಗೆಡ್ಸ್ಕೊಂಡಿಯ ನೀನು? ಬಾ ಬಾ ಬಾ, ಆಗ್ಬೇಕಾದ್ರೆ ಕೆಲಸ ನೋಡ್ಬಾ ನೀನು, ಸುಮ್ಮನೆ ಬೇಡ್ದವೆಲ್ಲ ಯೋಚನೆ ಮಾಡ್ಬೇಡ ನೀನು. ಹುಡುಗ ಬುದ್ಧಿ ಹಂಗೆ ಆಡ್ತಾನೆ, ಅವ್ನಿಗೆ ತಿಳುವಳಿಕೆ ಬರ್ತದೆ. ಬಾ ನೀನು, ಬಾ, ಅದೇನು ಮಾಡ್ಬೇಕಾದ್ರೆ ಹೂ ಕರ್ದ ಜನಗಳಿಗೆಲ್ಲ ಹೇಳ್ಬಿಟ್ಟು ಬಂದ.
ನಾನೆಲ್ಲ ಗುಲ್ಪತ್ರಿಕೆ ಕೊಟ್ಟಿದ್ದೀರಲ್ಲ, ಈಗ ಒಂದ್ಸತಿ ನಾನು ಒಂದ್ಸತಿ ಹೋಗಿ ಕರೆದ್ಬಿಡ್ತೀನಿ ನೋಡದ.
ಏಳು ಗಂಟೆಗೆಲ್ಲ ಬಸ್ ಬರ್ತದೆ ಕಲೆ, ಅಷ್ಟೊತ್ತಿಗೆಲ್ಲ ಹೇಳ್ಬಿಡು.
ಹ್ಞೂ ಸರಿ ಕಣ್ಬಿಡಿ, ಈಗ ಒಂದ್ಸತಿ ಹೇಳ್ಬಿಟ್ಟು ಬಂದು ಸರಿ ಆಯ್ತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.